Karnataka media news, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, ಟ್ವೆಂಟಿ ಫೋರ್ ಇಂಟು ಸೆವೆನ್.
ಸಾವಿರದ ಒಂಬೈನೂರ ಐವತ್ತರಲ್ಲಿ ನಮ್ಮ ಪೂರ್ವಜರು ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ಮಹಾತ್ಮ ಗಾಂಧೀಜಿಯವ್ರ ನೇತೃತ್ವದಲ್ಲಿ ಏನ್ ಟೀಮ್ ಇತ್ತು, ಸರ್ದಾರ್ ವಲ್ಲಭಾಯಿ ಪಟೇಲ್ರಾಗಿರ್ಬೋದು, ಮಹಾತ್ಮ ಗಾಂಧೀಜಿಯವರಾಗಿರ್ಬೋದು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ಬಾಬು ಜಗಜೀವನ್ ರಾಮ್ರವರಾಗಿರ್ಬೋದು, ಇನ್ನೂ ಅನೇಕ ಮಹನೀಯರು ಎಲ್ಲರೂ ಸೇರಿ ಈ ದೇಶದಲ್ಲಿ ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ, ಮನುಷ್ಯರಿಂದ ಮನುಷ್ಯರ ಶೋಷಣೆ ಆಗ್ತಾ ಇದೆ, ಮನುಷ್ಯರಿಂದ ಮನುಷ್ಯರ ಶೋಷಣೆ ಯಾವ ರೀತಿ ಆಗ್ತಾ ಇದೆ ಅಂದ್ರೆ ಮಲಹೊರು ಪದ್ಧತಿ, ಮನುಷ್ಯನ ಮಲಮೂತ್ರವನ್ನ ಕೈಯಿಂದ ಸ್ವಚ್ಛ ಮಾಡಿ ತಲೆ ಮೇಲೆ ಹೊತ್ತು ಹೊರಗಡೆ ಸಾಗಿಸ್ತಕ್ಕಂಥ ಕೆಟ್ಟ ಪರಿಸ್ಥಿತಿ ಅವತ್ತು ಇತ್ತು. ರಸ್ತೆ ಬದಿ ಕೂತ್ ಚಪ್ಪಲಿ ಹೊಲಿದು ಒಂದೊತ್ತು ಊಟಕ್ಕಾಗಿ ಗತಿ ಇಲ್ಲದೆ ಬದುಕ್ತಂಥವ್ರ ಪರಿಸ್ಥಿತಿನೂ ಇತ್ತು. ಕಸ ಗೂಡಿಸಿ ಗಟಾರ್ ಬಳದು ಸ್ವಚ್ಛ ಮಾಡಿ ಜೀವನ ಮಾಡತಕ್ಕಂಥವ್ರ ಸಂಖ್ಯೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇತ್ತು. ಅದಕ್ಕಾಗಿ ನಮ್ಮ ಸಂವಿಧಾನಕರ್ತರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಒಂದು ನಿರ್ಣಯವನ್ನು ಮಾಡಿದರು. ಈ ಜನಾಂಗವನ್ನ ಮೇಲೆತ್ತಬೇಕಾದ್ರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮೇಲೆತ್ತುವುದರ ಜೊತೆಯಲ್ಲಿ ಅಸ್ಪೃಶ್ಯತೆ ಕಳಂಕವನ್ನ ತೊಡೆದು ಹಾಕಲಿಕ್ಕೆ ಪ್ರಯತ್ನ ಮಾಡಿದ ಪ್ರತಿಫಲನೇ ಸಾವಿರದ ಒಂಬೈನೂರ ಐವತ್ತರ ಮೀಸಲಾತಿ ಸೌಲಭ್ಯ ಎಸ್ ಸಿ ಮತ್ತು ಎಸ್ ಟಿ ಜನಾಂಗ. ಎಸ್ ಸಿ ಎಸ್ ಟಿ ಮೀಸಲಾತಿ ಆದೇಶ ಸಾವಿರದ ಒಂಬೈನೂರ ಐವತ್ತರಲ್ಲಿ ಎಸ್ ಸಿಯಲ್ಲಿ ಆರು ಜಾತಿಗಳಿದ್ದು, ಎಸ್ ಟಿಯಲ್ಲಿ ಆರು ಜಾತಿಗಳಿದ್ದು. ಇಂದು ಎಸ್ ಸಿಯಲ್ಲಿ ನೂರ ಒಂದು ಜಾತಿಗಳಾಗಿದಾವ, ಎಸ್ ಟಿಯಲ್ಲಿ ಐವತ್ತಾರು ಜಾತಿಗಳಾಗಿದಾವ. ಅದರ ಪರಿಣಾಮ ಯಾರು ತುಳಿತಕ್ಕೊಳಗಾದವರಿದ್ದರು ಅವ್ರಿಗೆ ಉಳಿದವ್ರ ಜೊತೆಯಲ್ಲಿ ಪೈಪೋಟಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದರ ಪರಿಣಾಮವಾಗಿ ದಕ್ಷಿಣ ಭಾರತದಲ್ಲಿ ಮಾದಿಗರ ಮೀಸಲಾತಿ ಹೋರಾಟ ಅಂತ ಹೇಳಿ ಆಂಧ್ರದಿಂದ ಶುರುವಾಯಿತು. ಆ ಶುರು ಆದದ್ರ ಪರಿಣಾಮ ಕರ್ನಾಟಕದಲ್ಲಿಯೂ ಮಾದಿಗರ ಮೀಸಲಾತಿ ಹೋರಾಟ ಅಂತ ಹೇಳಿ ಪ್ರಾರಂಭ ಆಯಿತು. ಆವಾಗ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಇದ್ದರು ರಾಜ್ಯದಲ್ಲಿ. ಎರಡ್ ಸಾವಿರದ ಮೂರು ನಾಲ್ಕರಲ್ಲಿ ಎಸ್ ಎಂ ಕೃಷ್ಣರವರು ಒಂದು ಆಯೋಗವನ್ನ ರಚನೆ ಮಾಡಿದ್ರು, ಜಸ್ಟಿಸ್ ಸದಾಶಿವ ಆಯೋಗ ಅಂತೇಳಿ. ಎರಡ್ ಸಾವಿರದ ಹನ್ನೆರಡು ಎರಡ್ ಸಾವಿರದ ನಾಲ್ಕರಲ್ಲಿ two thousand four three four ಅಲ್ಲಿ ಮಾಡಿದ್ರು. ಮಾಡಿದ ಮೇಲೆ ಅದಕ್ಕೆ ಅನುದಾನ ಕೊಡ್ಲಿಲ್ಲ, ಸೌಲಭ್ಯಗಳನ್ನ ಕೊಡ್ಲಿಲ್ಲ. ಹಾಗಾಗಿ ಅವರು ವರದಿ ರೆಡಿ ಮಾಡಲಿಕ್ಕೆ ಆಗ್ಲಿಲ್ಲ. ನಂತರ ಎರಡ್ ಸಾವಿರದ ಹದಿಮೂ ಎಂಟರಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ಮೇಲೆ ನ್ಯಾಯಮೂರ್ತಿ ಸದಾಶಿವಯ್ಯನವರು ನನಗೆ ಹೇಳಿದ್ರು, ನೋಡ್ರಿ ನಿಮ್ಮ ಸಮಾಜದ ಮೀಸಲಾತಿ ಹೋರಾಟದ ಕಮಿಷನ್ಗೆ ನಾನು ರಾಜೀನಾಮೆ ಕೊಡ್ತಾ ಇದ್ದೀನಿ. ಯಾಕೆ ಸರ್ ಅಂತ ಕೇಳಿದೆ. ಕೇಳಿದಾಗ ಅನುದಾನ ಕೊಟ್ಟಿಲ್ಲ, ಸೌಲಭ್ಯಗಳನ್ನು ಕೊಟ್ಟಿಲ್ಲ, ಹೀಗಾಗಿ ನಾನು ಏನ್ ಮಾಡುದು, ಖಾಲಿ ಕೂತೀನಿ, ಅದಕ್ಕಾಗಿ ರಾಜೀನಾಮೆ ಕೊಡ್ತೇನೆ ಅಂದ್ರೆ. ಅವಾಗ ಯಡಿಯೂರಪ್ಪನವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿದಾಗ ಹೀಗಾಗಿದೆ ಸರ್ ಅಂತೇಳಿ. ಎಷ್ಟು ಬೇಕಂತ ದುಡ್ಡು ಅಂತ, ಹದಿನೈದು ಕೋಟಿ ಬೇಕಂತ ಇಡೀ ರಾಜ್ಯದಲ್ಲಿ ಸರ್ವೆ ಮಾಡ್ಲಿಕ್ಕೆ. ಆಯ್ತು, ಹದಿಮೂರು ಕೋಟಿ ಈಗಲೇ ರಿಲೀಸ್ ಮಾಡ್ರಿ ಅಂತ ಹೇಳಿ ಫೈನಾನ್ಸ್ ಸೆಕ್ರೆಟರಿ ಕರೆದು ಹದಿಮೂರು ಕೋಟಿ ರೂಪಾಯಿ ರಿಲೀಸ್ ಮಾಡಿಸಿದ್ರ ಪರಿಣಾಮ ಸದಾಶಿವಯ್ಯನವರು ಇಡೀ ರಾಜ್ಯದ ಇಪ್ಪತ್ತೊಂಬತ್ತು ಸಾವಿರ ಹಳ್ಳಿಗಳಿಗೂ ಸರ್ವೆ ಮಾಡಿಸಿ ತಂದು ವರದಿಯನ್ನ ಎರಡ್ ಸಾವಿರದ ಹನ್ನೆರಡರಲ್ಲಿ ಕೊಟ್ಟರು. ಕೊಟ್ಟ ಮೇಲೆ ಆ ವರದಿಯನ್ನ ಎಕ್ಸೆಪ್ಟ್ ಮಾಡ್ಲಿಕ್ಕೆ ನಮಗಾಗ್ಲಿಲ್ಲ. ನಾನು ಮಂತ್ರಿ ಇದ್ದೆ, ಯಡಿಯೂರಪ್ಪನವರೇ ಮುಖ್ಯಮಂತ್ರಿ. ಯಾಕೆ ಆಗ್ಲಿಲ್ಲ ಅಂದ್ರೆ ನಮಗ್ ಬಹುಮತನೇ ಇರಲಿಲ್ಲ. ನಾಲ್ಕು ಜನ ಬೇರೆಯವ್ರನ್ನ ಇಂಡಿಪೆಂಡೆಂಟ್ ತಗೊಂಡು ಸರ್ಕಾರ ಮಾಡಿದ್ವಿ, ಅದರಿಂದ ನಮಗೆ ಎಕ್ಸೆಪ್ಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅವ್ರು ಹೇಳಿದ್ರು, ನೀವು ಎಕ್ಸೆಪ್ಟ್ ಮಾಡಿದ್ರೆ ನಾವು ರಾಜೀನಾಮೆ ಕೊಡ್ತೀವಿ, ಕ್ಯಾಬಿನೆಟ್ ಮೀಟಿಂಗ್ ಆಗೋದಿಲ್ಲ, ಸರ್ಕಾರ ಬಿದ್ದು ಹೋಗ್ತದೆ. ಅದಕ್ಕ ಆಯ್ತು ಬೇಡ ಅಂತೇಳಿ, ಯಾವುದೇ ಒಂದು ಸರ್ಕಾರ ಕಳ್ಕೊಳ್ಳಿಕ್ಕೆ ಒಂದು ರಾಜಕೀಯ ಪಕ್ಷ ತಯಾರಾಗುದಿಲ್ಲ, ಅದಕ್ಕೆ ಬೇಡ ಅಂತೇಳಿ. ಅದಾದ್ಮೇಲೆ ಹಾಗೆ ಪೆಂಡಿಂಗ್ ಉಳಿತು. ಪೆಂಡಿಂಗ್ ಉಳಿದ ಮೇಲೆ ಎರಡ್ ಸಾವಿರದ ಹದಿಮೂರರ ಚುನಾವಣೆ ಬಂತು. ಕಾಂಗ್ರೆಸ್ನವ್ರು ಹೇಳಿದ್ರು, ಬಿಜೆಪಿ ಅವರು ಒಳ ಮೀಸಲಾತಿ ಕೊಟ್ಟಿಲ್ಲ, ನಾವು ಕೊಡ್ತೇವೆ. ಎರಡ್ ಸಾವಿರದ ಹದಿಮೂರರ ಪ್ರಣಾಳಿಕೆ ಒಳಗೆ ಹಾಕಿದ್ರೆ ಇದೇ ಖರ್ಗೆ ಅವರು, ಇದೇ ಪರಮೇಶ್ವರ, ಇದೇ ಮಹಾದೇವಪ್ಪ, ಇದೇ ಸಿದ್ದರಾಮಯ್ಯನವರು ಎಲ್ಲರೂ ಇದ್ರು. ಮೀಸಲಾತಿ ಕೊಡ್ತೀವಿ ಅಂತ ಹೇಳಿ ಆಲ್ ಇಂಡಿಯಾ ಅಧ್ಯಕ್ಷರನ್ನ ಹಿಡ್ಕೊಂಡು ಅವತ್ತಿನ ಕಾಲದಲ್ಲಿ ಮಾಡಿದ್ರು. ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಇದ್ರು, ಹದಿಮೂರರಿಂದ ಹದಿನೆಂಟು ಏನೂ ಮಾಡಲಿಲ್ಲ, ಬರೀ ಜಗಳ ಹಚ್ಚೋ ಕೆಲಸ ಮಾಡಿದ್ರು.
ಅನ್ಅಫಿಷಿಯಲಿ ಅಂಕಿ ಸಂಖ್ಯೆ ಅದನ್ನ ಡಿಸ್ಕ್ಲೋಸ್ ಮಾಡೋದು, ಬಿಡುಗಡೆ ಮಾಡೋದು, ಜಾತಿ ಜಾತಿಗಳ ಮಧ್ಯೆ ವೈಷಮ್ಯ ಹುಟ್ಟಿಸುವಂತ ಕೆಲಸ ಮಾಡಿದ್ರು. ನಾನ್ ಹೆಚ್ಚು ನೀನ್ ಕಡಿಮೆ, ನೀನ್ ಹೆಚ್ಚು ನಾನ್ ಕಡಿಮೆ ಅಂತ ಮಾಡ್ಲಿಲ್ಲ. ಮಾಡ್ಲಾರ್ದಂಗ ಆದ್ಮೇಲೆ ಕಾಂಗ್ರೆಸ್ನವ್ರು ಇನ್ನೊಂದು ಏನು ಬಹಳ ದೊಡ್ಡ ಕೆಟ್ಟ ಕೆಲಸ ಮಾಡಿದಾರೆ ಅಂದ್ರೆ, ಒಡ್ರು ಮತ್ತು ಲಂಬಾಣಿ ಕೊರಮ ಕೊರಚ ಜನಾಂಗದವ್ರನ್ನ, ಕೊರವರನ್ನ ಎಸ್ ಸಿ ಪಟ್ಟಿಯಿಂದ ತೆಗೆದು ಹಾಕ್ಲಿಕ್ಕೆ ಹುನ್ನಾರ ಮಾಡಿದಾರೆ ಬಿಜೆಪಿ ಅವರು. ಅಪಪ್ರಚಾರ ಮಾಡಿದ್ರು. ಅಪಪ್ರಚಾರದಾಗ ನಮ್ಮ ಹೆಸರು ಎಳತ್ತಂದ್ರು. ಆದ್ರೆ ನಾವು ಯಾವುದೇ ಅಂತ ಹುನ್ನಾರ ಮಾಡಿರ್ಲಿಲ್ಲ. ಆರೇ ಜಾತಿ ಇದ್ದದ್ದನ್ನ ನೂರ ಒಂದು ಜಾತಿಗೆ ಹೆಚ್ಚು ಮಾಡಿದಾಗ, ಕಾಲ ಕಾಲಕ್ಕೆ ತಂದ ಸೇರಿಸಿದಾಗ ನಾವು ಯಾವುದೇ ಜನಾಂಗದ ಬಗ್ಗೆ ವಿರೋಧ ಮಾಡಿಲ್ಲ. ಆಯ್ತಪ್ಪ, ಅವರು ಬಡವರಿದ್ದಾರೆ ನಮ್ಮ ಜೊತೆಯಲ್ಲಿ, ನಾವು ಅಸ್ಪೃಶ್ಯರಿರ್ಬೋದು, ಅವರು ಅಸ್ಪೃಶ್ಯತೆ ಇರ್ಲಿಕ್ಕಿಲ್ಲ, ಆದ್ರೆ ಅವರು ಬಡವರು ನಮ್ಮ ಜೊತೆಯಲ್ಲಿ ಇರ್ಲಿ ಅನ್ನುವಂತ ಮನಸ್ಥಿತಿ ಒಳಗೆ ಎಲ್ಲರನ್ನೂ ನಾವು ಒಪ್ಪಿಕೊಂಡ್ವಿ. ಆದ್ರೆ ಕಾಂಗ್ರೆಸ್ನವರು ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ದುಷ್ಟ ನೀತಿಯನ್ನ ಅನುಸರಿಸಿ ಈ ಎಸ್ ಸಿ ಜನಾಂಗದಲ್ಲಿ ಜಗಳ ಹಚ್ಚತಕ್ಕಂಥ ಕೆಲಸ ಮಾಡಿದ್ರು. ಮಾಡಿದ ಮೇಲೆ ಅದನ್ನು ಒಪ್ಪುದಿಲ್ಲ ಅಂದ್ರು. ಆಯ್ತು ಅಂತ ತಿರಸ್ಕಾರ ಮಾಡಿದ್ವಿ. ತಿರಸ್ಕಾರ ಮಾಡಿ ಮಾಧುಸ್ವಾಮಿ ಕಮಿಟಿ ಮಾಡಿದ್ವಿ. ಕಮಿಟಿ ಒಳಗ ಎಲ್ಲಾ ಜಾತಿಯವ್ರನ್ನ ಹಾಕ್ಸಿದೆ. ನಾನೇ ಕೂತು ಕಮಿಟಿ, ನನ್ನೇ ಚೇರ್ಮನ್ ಮಾಡಿದ್ರು ಬಸವರಾಜ ಬೊಮ್ಮಾಯಿಯವರು. ಬೇಡ ಅಂತ ಹೇಳಿದ್ ನಾನು. ನಾನೊಂದು ಜಾತಿಗೆ ಸೇರಿದ್ರಿಂದ ಉಳದವ್ರಿಗೆ ಸಂಶಯ ಆಗೋದು ಬೇಡ, ಅದಕ್ಕಾಗಿ ಬೇರೆಯವ್ರನ್ನ ಮಾಡೋಣ. ಬೇರೆಯವ್ರನ್ನ ಮಾಡ್ಬೇಕಾದ್ರೆ ನೀವು ಸೀನಿಯರ್ ಹೆಂಗ್ ಮಾಡೋದು, ನಮ್ಮ ಮಾಧುಸ್ವಾಮಿ ಅವರು ಕಾನೂನು ಮಂತ್ರಿ ಮಾಡ್ಬಿಡಿ ಅಂತ ಫೈಲ್ ಅಪ್ರೂವ್ ಮಾಡಿದ್ದನ್ನು ಕಾಟ್ ಹೊಡಿಸಿ ಮಾಧುಸ್ವಾಮಿ ಹೆಸರು ಬರೆಸಿ ಆರ್ಡರ್ ಮಾಡಿದ್ವಿ. ಅದರೊಳಗೆ ನಾನು ಕಮಿಟಿ ಮೆಂಬರ್ ಆದೆ, ಪ್ರಭು ಚವಾಣ್ ಅಂತೇಳಿ ಲಂಬಾಣಿ ಜನಾಂಗದ ಕಮಿಟಿ ಮೆಂಬರ್ ಆದ, ಗೌಡ್ರ ಜನಾಂಗದವರು ಡಾಕ್ಟರ್ ಸುಧಾಕರ್ನು ಮೆಂಬರ್ ಮಾಡಿದ್ವಿ. ಅದು ಅಲ್ಲದೆ ಅಂಗಾರ್ ಅವ್ರನ್ನ ಮಾಡಿದ್ವಿ. ಎಲ್ಲಾ ಜಾತಿಯವ್ರನ್ನು ಅದರೊಳಗೆ ಕಮಿಟಿ ಒಳಗೆ ಹಾಕಿ ಕಮಿಟಿ ಮಾಡಿದ್ವಿ. ಕಮಿಟಿ ಅದು ಸಾಕಷ್ಟು ಅಧ್ಯಯನ ಮಾಡಿ ವರದಿಯನ್ನ ರೆಡಿ ಮಾಡಿ ಮತ್ತು ಡಿಸ್ಕ್ಲೋಸ್ ಮಾಡೋದಕ್ಕಿಂತಲೂ ಮುಂಚೆ ಎಲ್ಲಾ ಜಾತಿ ಪ್ರಮುಖರನ್ನು ಕರೆದು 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 ಮಾತಾಡಿದ್ವಿ. ಸ್ವಾಮಿಗಳನ್ನ ಸುದ್ದ ಕರೆದು ಮಾತಾಡಿದ್ರು ಬೊಮ್ಮಾಯಿ ಅವರು. ಮಾತಾಡಿ ಅದನ್ನ ಫೈನಲ್ ಮಾಡಿದ್ವಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾರ್ಚ್ಗೆ. ಫೈನಲ್ ಮಾಡಿದಾಗ ಏನ್ ಹೇಳಿದ್ವಿ, ಆರು ಪರ್ಸೆಂಟ್ ಮಾದಿಗರಿಗೆ, ಐದೂವರೆ ಪರ್ಸೆಂಟ್ ಚಲವಾದವ್ರಿಗೆ, ನಾಲ್ಕೂವರೆ ಪರ್ಸೆಂಟ್ ಲಂಬಾಣಿ ಬೋವಿಗಳಿಗೆ, ಒಂದು ಪರ್ಸೆಂಟ್ ಅಲ್ಮಾರಿಗಳಿಗೆ ಅಂತ ಹೇಳಿ ಫೈನಲ್ ಮಾಡಿದ್ವಿ. ಅಷ್ಟೊತ್ತಿಗೆ ಜನರಿಗೆ ತಪ್ಪು ಕಲ್ಪನೆ ಕೊಟ್ಟು ಯಡಿಯೂರಪ್ಪನವ್ರ ಮನೆಗೆ ಕಲ್ಲು ಹೊಡಿಸಿ ನಿಮ್ಮನ್ನ ಎಸ್ ಸಿ ಪಟ್ಟಿಯಿಂದೇ ತೆಗಿತಾರತ್ ಲಂಬಾಣಿ ಜನಾಂಗದವ್ರಿಗೆ, ಬೋವಿ ಜನಾಂಗದವ್ರಿಗೆ ತಪ್ಪು ಕಲ್ಪನೆ ಮಾಡಿ ಗಲಾಟೆ ಮಾಡಿಸಿದ್ರು.
ಇಲೆಕ್ಷನ್ ಮುಗಿದು ಹೋಗ್ಬಿಡ್ತು. ಹೇಳಲಿಕ್ಕೆ ಸಮಯ ಇದ್ದಿದ್ದಿಲ್ಲ, ನಮ್ಗೆ ಮಾತಾಡೋಕ್ಕೂ ಸುಧಾ ಪುರುಸೊತ್ತಿರ್ಲಿಲ್ಲ, ಇಲೆಕ್ಷನ್ ಡಿಕ್ಲೇರ್ ಆಗಿತ್ತು. ಹೀಗಾಗಿ ಉಳೀತು. ಅದನ್ನ ಮಾಡ್ರಿ ಅಂತ ಹೇಳಿ ಕೇಂದ್ರಕ್ಕೆ ನಾವು ಶಿಫಾರಸು ಮಾಡಿದ್ವಿ. ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಇತ್ತು. ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ.